ಮಿತ್ರ ಪಕ್ಷಗಳ ಆಸರೆಯಲ್ಲಿ ಸರ್ಕಾರ ರಚಿಸಿದ್ರು Modi ಸರ್ಕಾರಕ್ಕೆ ಸಂಸತ್ತಿನಲ್ಲಿ ಪ್ರಭಾವಶಾಲಿಯಾಗಿ ಮಾತಾಡಬಲ್ಲವರ ಕೊರತೆ ಕಾಡ್ತಿರೋ ಹಾಗಿದೆ. ಆದರೆ ವಿಪಕ್ಷದ ಕಡೆ ನೋಡಿದ್ರೆ ಒಬ್ರಿಗಿಂತ ಒಬ್ರು ಸಮರ್ಥ ವಾಗ್ಮಿಗಳೇ ಕಂಡು ಬರ್ತಿದ್ದಾರೆ. ಹದಿನೆಂಟನೇ ಲೋಕಸಭೆಯ ಮೊದಲ ಅಧಿವೇಶನದಲ್ಲೇ ವಿಪಕ್ಷಗಳ ಕಡೆಯಿಂದ ಒಂದಷ್ಟು ಹೊಸ ಮುಖಗಳು ಗಮನ ಸೆಳೆದಿದ್ವು. ಈಗ ಬಜೆಟ್ ಅಧಿವೇಶನದಲ್ಲಿ ಮಾತಾಡುವ ಅವಕಾಶ ಸಿಗ್ತಾ ಇದ್ದ ಹಾಗೆ ವಿಪಕ್ಷಗಳ, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ನ ಯುವ ಸಂಸದರು ಸಮರ್ಥವಾಗಿ ತಮ್ಮ ಮಾತನ್ನ ಸದನದ ಮುಂದಿಡುವ ಮೂಲಕ ಶಬಾಸ್ಗಿರಿ ಪಡಿತಿದ್ದಾರೆ. ಬುಧವಾರ ಬಹಳ ಚರ್ಚೆಯಾದ ಸಂಸತ್ತಿನ ಭಾಷಣಗಳಲ್ಲಿ ಒಂದು ಕಾಂಗ್ರೆಸ್ನ Praniti Shinde ಅವರದ್ದು. ಇವರು ಮಹಾರಾಷ್ಟ್ರದ ಸೋಲಾಪುರ ಕ್ಷೇತ್ರದ ಸಂಸದೆ. ಇದೇ ಮೊದಲ ಬಾರಿ ಸಂಸದೆಯಾಗಿರುವ ಪ್ರಣೀತಿ ಮೂರು ಬಾರಿ ಶಾಸಕರಾಗಿದ್ದವರು. ಕಾಂಗ್ರೆಸ್ನ ಹಿರಿಯ ಮುಖಂಡ ಸುಶೀಲ್ ಕುಮಾರ್ ಶಿಂಧೆ ಅವರ ಪುತ್ರಿ. ಮಹಾರಾಷ್ಟ್ರ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷನೂ ಹೌದು. ನಮಗೆ ಬಹುಮತ ಸಿಗದೇ ಇರಬಹುದು, ಆದ್ರೆ ನಾವು ಚೀಲ ಎತ್ಕೊಂಡು ಇಲ್ಲಿಂದ ಹೋಗೋದಿಲ್ಲ, ಇಲ್ಲಿಯೇ ನಿಂತು ಬಲಶಾಲಿ ವಿಪಕ್ಷವಾಗಿ ನಿಮ್ಮನ್ನ ಎದುರಿಸಲಿದ್ದೇವೆ ಅಂತ ಮಹಾರಾಷ್ಟ್ರದ ಸೋಲಾಪುರ ಸಂಸದೆ Praniti Shinde ಹೇಳಿದ್ದಾರೆ. ಪ್ರಧಾನಿ Modi ಅವರ ಹಮ್ ಫಕೀರ್ ಹೇ ಝೋಲಾ ಉಟ್ಕೆ ಚಲ್ ಪಡೆಂಗೆ ಮಾತನ್ನ ಈ ಮೂಲಕ ಗೇಲಿ ಮಾಡಿದ್ದಾರೆ Praniti Shinde.
कि बीजेपी विपक्ष की अवहेलना कर रही है कि हमें इतनी सीट्स मिली, जनता ने अस्वीकार किया, पर आपके चार सौ पार का क्या हुआ? पर मैं उनसे कहना चाहूंगी कि हम स्वीकार करते हैं कि सरकार बनाने के लिए पर्याप्त सीट्स नहीं जीत पाए। हाँ, हम हमारी बातें जनता को बेहतर तरीके से शायद नहीं समझा पाए, लेकिन ये भी कहना चाहूंगी कि हार गए तो क्या हुआ, झोला उठा के चल नहीं देंगे, यही डटे रहेंगे। एक मजबूत विपक्ष के रूप में भारत की जनता की आवाज बुलंद करते रहेंगे।
ಬಿಜೆಪಿಯ ಪ್ರಕಾರವಂತೂ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಮುಂಚೆ ಯಾವುದೇ ಕೆಲಸ ನಡೆದೇ ಇರಲಿಲ್ಲ. ಇನ್ನು ಕೆಲವು ಮಹಾನುಭಾವರ ಪ್ರಕಾರವಂತೂ ದೇಶ ಸ್ವತಂತ್ರ ಆಗಿದ್ದೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಹೀಗೆ ಹೇಳಿ ನಟಿ ಬಿಜೆಪಿ ಸಂಸದೆ ಕಂಗನಾ ರಣಾವತ್ರನ್ನ ತಮಾಷೆ ಮಾಡಿದ್ದಾರೆ Praniti Shinde.
ಸ್ಪೀಕರ್ ಸರ್, इनके मुताबिक गए दो हज़ार चौदह के पहले कोई भी अच्छा काम देश में नहीं हुआ और कुछ महानुभावों के मुताबिक देश आजाद ही दो हज़ार चौदह में हुआ। खैर, आप कितनी भी कोशिश कीजिए, लेकिन इस सच्चाई को नहीं झटला सकते कि आज जो भारत चांद पर पहुंचा उसकी नींव इसरो के रूप में पंडित नेहरू जी ने रखी थी।
ಭಾಷಣ ಜನರು ಕೇಳಬೇಕು ಅಂತಿದ್ರೆ ಅನವಶ್ಯಕವಾಗಿ ಬೊಬ್ಬೆ ಹೊಡೆಯೋ ಅಗತ್ಯ ಇಲ್ಲ. ಒಳ್ಳೆಯ ವಿಷಯವನ್ನ ಓದಿದ್ರೂ ಜನರು ಕೇಳ್ತಾರೆ ಅನ್ನೋ ಮಾತನ್ನ ಪ್ರಣೀತಿ ತಮ್ಮ ಭಾಷಣದ ಮೂಲಕ ಸಾಬೀತುಪಡಿಸಿದ್ರು. ಬಹಳ ಸೌಮ್ಯವಾಗಿ ಮಾತನಾಡಿದ ಪ್ರಣೀತಿ ಬರೆದು ತಂದಿದ್ದನ್ನ ಓದ್ತಾನೆ ಒಂದೊಂದೇ ಗಂಭೀರ ವಿಚಾರಗಳನ್ನ ವ್ಯಂಗ್ಯ ತಮಾಷೆ ರೂಪದಲ್ಲಿ ಎತ್ತಿ ಬಿಜೆಪಿಯನ್ನ ತರಾಟೆಗೆತ್ತಿಕೊಂಡ್ರು. ಇವರೆಷ್ಟೇ ನಾನ್ ಬಯಾಲಜಿಕಲ್ ಪ್ರಯತ್ನ ಮಾಡಿದ್ರು ವಿಶ್ವ ಇವತ್ತು ಈ ದೇಶವನ್ನ ಗಾಂಧಿ ನೆಹರು ದೇಶ ಅಂತಾನೇ ನೆನಪಿಟ್ಟಿದೆ. ನೀವು ಕೊನೆಗೆ ವಿದೇಶದಲ್ಲಿ ಹೋಗಿ ಗಾಂಧಿ ಪ್ರತಿಮೆ ಮುಂದೆ ತಲೆಬಾಗ್ಲೇಬೇಕು ಅಂತ ನಗ್ತಾನೆ ಬಿಜೆಪಿ ಹಾಗೂ ಪ್ರಧಾನಿ ಮೋದಿಗೆ ಪ್ರಣೀತಿ ನೆನಪಿಸಿದ್ರು.
पर इनकी लाखों नॉन बायोलॉजिकल कोशिश के बावजूद दुनिया इस देश को नेहरू गांधी का देश ही मानेगी। ये दुनिया की किसी भी कोने में जब जाते हैं तो इनको गांधी जी के प्रतिमा के सामने ही नतमस्तक होना पड़ता है।
ದೇಶದಲ್ಲಿ ಅಧಿಕಾರಕ್ಕಾಗಿ ಜನರನ್ನ ವಿಭಜಿಸುವ ಪ್ರಯತ್ನ ಮಾಡಿದ್ರೆ ದೇಶದ ಜನ ನಿಮ್ಮ ಅಸ್ತಿತ್ವವನ್ನೇ ಅಳಿಸಿ ಹಾಕ್ತಾರೆ ಅಂತ ಕಾವ್ಯ ರೂಪದಲ್ಲೂ ಬಿಜೆಪಿಯನ್ನ ಎಚ್ಚರಿಸುವಲ್ಲೂ ಪ್ರಣೀತಿ ಕಿಂಚಿತ್ತೂ ಹಿಂಜರಿಲಿಲ್ಲ. ಬಜೆಟ್ ಕುರಿತಾಗಿ ಮಾತನಾಡಿದ ಪ್ರಣೀತಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಕುಟುಕಿದ್ರು. ಈರುಳ್ಳಿಯ ಬೆಲೆ ಹೆಚ್ಚಾಗೋದಾದ್ರೆ ಆಗ್ಲಿ, ನಾವು ಈರುಳ್ಳಿ ತಿನ್ನಲ್ಲ. ಶಿಕ್ಷಣದ ಫೀಸ್ ಹೆಚ್ಚಾಗೋದಾದ್ರೆ ಆಗ್ಲಿ, ನಾವು ಭಕ್ತರನ್ನ ಮಾತ್ರ ರೂಪಿಸೋದು ಅಂತ ಹೇಳುವ ವಿತ್ತ ಸಚಿವರಿಂದ ನಾವು ಏನ್ ಭರವಸೆ ಇಡೋದು ಅಂತ ಪ್ರಣೀತಿ ವಾಗ್ದಾಳಿ ನಡೆಸಿದ್ರು.
ऐसी सरकार और ऐसे वित्त मंत्री से हम क्या उम्मीद करें जो प्याज के बढ़ते दाम के सवाल पर कहती है कि दाम बढ़ते हो तो बढ़ने दो, मैं प्याज नहीं खाती। स्कूल कॉलेज के फीस बढ़ते हैं तो बढ़ने दो, हम शिक्षा नहीं भक्त बढ़ाते हैं। पर फिर भी जनता की प्रतिनिधि होने के नाते मेरा दायित्व है कि मैं लोगों के प्रश्न इस सदन में समक्ष पेश करूं।
ಕೆಲವು ದಶಕಗಳ ಹಿಂದೆ ನಾವು ಚಿನ್ನದ ಹಕ್ಕಿಯಾಗಿದ್ವಿ, ಹಣದ ಯಾವುದೇ ಕೊರತೆ ಇರಲಿಲ್ಲ. ಆದ್ರೂ ನಮ್ಮಲ್ಲಿ ಸಾಮಾಜಿಕ ಏಕತೆ ಇರದೆ ಸಂಪತ್ತೆಲ್ಲವೂ ಕೆಲವು ರಾಜರ ಕೈಯಲ್ಲಿ ಸೀಮಿತಗೊಂಡಿದ್ದ ಕಾರಣ ನಾವು ಶತಮಾನಗಳ ಕಾಲ ಗುಲಾಮರಾಗಿದ್ವಿ. ನಾವಿವತ್ತು ವಿಶ್ವದ ಐದನೇ ಅತಿದೊಡ್ಡ ಅರ್ಥವ್ಯವಸ್ಥೆಯಾಗಿದ್ದೇವೆ ಮತ್ತು ಬೇಗ ನಂಬರ್ ಒನ್ ಸ್ಥಾನಕ್ಕೆ ತಲುಪಲಿದ್ದೇವೆ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ನಮ್ಮ ಆರ್ಥಿಕತೆಯ ಬಲಿಷ್ಠ ಅಡಿಪಾಯವನ್ನ ನಮ್ಮ ದೇಶದ ಮೊದಲ ಸರ್ಕಾರ ಇಟ್ಟಿದೆ ಅಂತ ಪ್ರಣೀತಿ ಸಂಸತ್ತಿಗೆ ನೆನಪಿಸಿದ್ರು.
हम सब जानते हैं और पूरा विश्व ये मानता है कि कुछ शतकों पहले भारत सोने की चिड़िया थी। उस समय जी डी पी और इस प्रकार की चीजें नहीं थी, पर भारत इकोनॉमिकली और कल्चरली विश्व की एक महाशक्ति थी। आज हमारा देश दुनिया की पांचवी लार्जेस्ट इकोनॉमी है और मुझे ये उम्मीद ही नहीं बल्कि पूरा विश्वास है कि हम जल्द ही दुनिया की पहले नंबर की इकोनॉमी बनेंगे, क्योंकि इसके प्रगति की मजबूत नींव स्वतंत्रता के बाद के सरकार ने रखी थी।
ಆದ್ರೆ ನಾವು ಈಗ ನಮ್ಮೆಲ್ಲ ಸಂಪತ್ತನ್ನ ವಾಪಸ್ಸು ಕೆಲವು ಬಂಡವಾಳಶಾಹಿಗಳ ಕೈಲಿ ಕೊಡ್ತಿದ್ದೀವಿ. ಕೇವಲ ದೊಡ್ಡ ಆರ್ಥಿಕತೆ ಆಗೋದ್ರಿಂದ ಯಾವುದೇ ಲಾಭ ಇಲ್ಲ, ನಮ್ಮಲ್ಲಿ ಸಾಮಾಜಿಕ ಐಕ್ಯತೆ ತರಬೇಕು ಅಂತ ಪ್ರಣೀತಿ ಹೇಳಿದ್ರು. ಕಳೆದ ಹತ್ತು ವರ್ಷಗಳಿಂದ ಬಿಜೆಪಿ ಅಧಿಕಾರದಲ್ಲಿದ್ರೂ ಬಿಜೆಪಿಯ ಪ್ರಕಾರ ಇವತ್ತು ಹಿಂದೂ ಭಯದಲ್ಲಿದ್ದಾನೆ. ಇದು ಬಿಜೆಪಿಯ ರಾಜಕೀಯ ಲಾಭಕ್ಕಾಗಿ ತಂತ್ರವಲ್ಲವೇ ಅಂತ ಪ್ರಣೀತಿ ಪ್ರಶ್ನಿಸಿದ್ರು. ಶತಮಾನಗಳ ಕಾಲ ಗುಲಾಮರಾಗಿದ್ದೂ ಸಾಯದ ಸಂಸ್ಕೃತಿ ಇವತ್ತು ವಿಶ್ವದಲ್ಲಿ ತನ್ನ ಪ್ರತಿಷ್ಠೆಯನ್ನ ಬೆಳೆಸಿಕೊಂಡಿರುವಾಗ ಹೇಗೆ ಭಯದಲ್ಲಿರೋಕೆ ಸಾಧ್ಯ ಅಂತ ಪ್ರಣೀತಿ ಕೇಳಿದ್ದಾರೆ.
कि समाज की प्रगति सिर्फ मजबूत इकोनॉमी से ही नहीं, समाज की एकता में है और हमें इतिहास में हुई गलतियों को दोहराने से बचना चाहिए। बीजेपी पिछले एक दशक से सत्ता में है, पर इनके मुताबिक आज भी हिंदू खतरे में है। क्या ये हकीकत है या फिर बीजेपी हिंदुओं को इस डर में रखकर अपनी राजनीति चमका रही है?
आप बताएं, जो संस्कृति हजारों साल गुलामी के जंजीर में जकड़ी पड़ी है, रहने के बावजूद जिंदा है, जिंदा ही नहीं सारे विश्व में अपना डंका बजा रही है, वो खतरे में कैसे आ सकती है?
ದೇಶದ ಹಿಂದೂಗಳು ಬಿಜೆಪಿಯ ನೀತಿಗಳಿಂದಾಗಿ ಭಯದಲ್ಲಿದ್ದಾರೆ ಅಂತ ಪ್ರಣೀತಿ ಬಿಜೆಪಿ ಕಡೆಗೆ ವಾಗ್ಬಾಣ ಬಿಟ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಕಾರಣ ದಲಿತರಿಗೆ, ಹಿಂದುಳಿದವರಿಗೆ ಮೀಸಲಾತಿಯ ಮೂಲಕ ಮೇಲ್ ಬರೋಕೆ ಸಾಧ್ಯವಾಗಿದೆ. ಆದ್ರೆ ಇವರ ಕಣ್ಣು ಅದೇ ಮೀಸಲಾತಿಯ ಮೇಲಿದೆ ಅಂತ ಬಿಜೆಪಿ ವಿರುದ್ಧ ಪ್ರಣೀತಿ ವಾಗ್ದಾಳಿ ನಡೆಸಿದ್ರು. ಜೈ ಹಿಂದ್, ಜೈ ಮಹಾರಾಷ್ಟ್ರ ಅಂತ ತಮ್ಮ ಭಾಷಣವನ್ನ ಪ್ರಣೀತಿ ಕೊನೆಗೊಳಿಸಿದ್ರು.
कि सत्ता की लालच में ना फैलाओ समाज में ध्रुवीकरण का रोग, सत्ता की लालच में ना फैलाओ समाज में ध्रुवीकरण का रोग, आपकी हस्ती मिटा देंगे हम भारत के लोग। जय हिंद, धन्यवाद, जय महाराष्ट्र।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.